ನನ್ನ ಯೂನಿಫಾರ್ಮ್. Hello, hi, welcome back my YouTube channel Kamadhenu Kannada Vlog. ನಿಮ್ಮ ಮನೆ ಮಗಳು ವಾಸಂತಿ. My hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಡೇ ಬ್ಲಾಗ್ ಇಲ್ಲ, ನೈಟ್ ಬ್ಲಾಗ್ ಮಾಡ್ತಾಯಿದ್ದೀನಿ. ಹೇಳ್ತಾ ಇದ್ದೀನಲ್ಲ, ಡೇ ಬ್ಲಾಗು ಮಾಡೋ ಇಂಟ್ರೆಸ್ಟ್ ಯಾಕೋ ಕಮ್ಮಿ ಆಗಿಬಿಟ್ಟಿದೆ. ಅದಕ್ಕೆ ನೈಟ್ ಬ್ಲಾಗು ಬಿಡಬಾರ್ದಲ್ಲ ಯೂಟ್ಯೂಬ್ನ ಅಂದ್ಬಿಟ್ಟು ನೈಟಲ್ಲಿ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಂದೊಂಥರ ಡಿಫ್ರೆಂಟ್ ಆಗಿಬಿಟ್ಟಿದೆ ಅಲ್ವಾ? ನನ್ನ ಯೂನಿಫಾರ್ಮ್ ಎಲ್ಲ ಇದೆ, ಟ್ರ್ಯಾಕ್ ಶೂಟ್ ಎಲ್ಲ ಹೊಡೆಸ್ಕೊಳ್ಳುತ್ತೆ ಸುಮ್ಮನೆ. ನಾನು ಕಟ್ ಮಾಡ್ದಾ? ಅದೇನೋ ಕಟ್ ಮಾಡ್ತೀನಿ ಅಂತ ಹೋದೆ. ಹಾಂ, ಸಾಕು ಸಾಕು, ಒಂದೇ. ನಾಳೆ ಒಂದು ಮಾಡ್ಕೊಡ್ತೀನಿ. ಎತ್ಕೊಂಡು ಹೋಗ್ತಾ ಇದೀನಿ ಒಳಗೆ. ಒಳಗಡೆ 8 ಗಂಟೆ ಆಗೈತೆ. ಇವತ್ತೆರಡು ಹಸು ಒಳಗಡೆ ಬಂದ್ಬಿಟ್ಟವೆ. ಈ ಒಂದು ಹೊಸ ಹಸು, ಒಂದು ಹಳೆ ಹಸು. ಇದ್ಯಾಕೋ ಓಡ್ತಲೇ ಇಲ್ವಲ್ಲ? ಬೆಣ್ಣೆ ಮಿಷನ್ ಹಾಕೋಗಿದೆ. ಅಯ್ಯೋ ದಡ್ಡಿ ನಾನು. ಆಫ್ ಮಾಡಿಬಿಟ್ಟು ಏನಾಗೋಯ್ತಪ್ಪ ಇದು, ಸುಟ್ಟೋಗ್ಬಿಡ್ತಾ ಅನ್ಕೊಬಿಟ್ಟೆ ನಾನು. ಅದು ಆನೇ ಮಾಡಿಲ್ಲ ಸ್ವಿಚ್ಚ. ಹಾಂ ಹಾಂ, ಕೊಡು, ಹಾಕ್ತೀನಿ. ಸಾಕು, ಇದೊಂದೇ. ಸುಮ್ಮನಿರೋ, ಅದೆಲ್ಲ ಮುಟ್ಬಾರ್ದು. ಹಂಗ ಆನೇ ಮಾಡಿಲ್ಲ, ತೋರಿಸ್ತಾನಂತೆ. ಅಲ್ಲ, ನಾನು ಆನ್ ಮಾಡ್ದಲೆ ನೀನು ತೋರಿಸ್ತೀನಿ ತೋರಿಸ್ತೀನಿ ಅಂತಿಲ್ಲೋ. ಬೇಗ. ಅಯ್ಯೋ, ಇನ್ನೂ ಒಂಚೂರು ಐತೆ. ಒಂದು ನಾಳೆ ಒಂದು ಮಾಡ್ಕೊಡ್ತೀನಿ ಸುಮ್ಮನೆ. ಹಾಂ, ಬೇಗ ಮಾಡ್ಬಿಡ್ತೀನಿ.
ಅಮ್ಮ, ಮ್ಯಾಗಿಗೆ ನೀವು ಅಲ್ಲಿ ಸೊಪ್ಪೆಲ್ಲ ತಗೊಂಡಿದ್ದೀರಲ್ಲ?
ಮ್ಯಾಗಿಗಲ್ಲ ಅದು.
ಅವೆಲ್ಲ ಹಾಕ್ಬೋದು ಗೊತ್ತಾ?
ಅದೆಲ್ಲ ಹಾಕ್ಬೋದಾ?
ಹ್ಞೂ.
ಏನೇನು ಹೆಂಗ್ ಹಾಕ್ ಮಾಡುದು ಹೇಳು, ನಂಗೆ ಗೊತ್ತಿಲ್ಲ.
ಅದನ್ನ ಕಟ್ ಮಾಡ್ಕೊಂಡು ಹಾಕ್ಬೇಕು ಮ್ಯಾಗಿಲಿ.
ಮ್ಯಾಗಿಲಿ.
ಅಡುಗೆ ಮಾಡಕ್ ಬರಲ್ಲ, ಹೇಳ್ಕೊಡಪ್ಪ ನಂಗೆ ಒಂಚೂರು.
ಮ್ಯಾಗಿಲಿ ಇರ್ತದೆ ಅದನ್ನ. ಅದು ಕೇರ್ಪೇಟೆಗೆ ಹೋಗಿ ತಗೊಬರ್ಬೇಕು.
ಏನ?
ಕೇರ್ಪೇಟೆಗೆ ಹೋಗಿ ತಗೊಬರ್ಬೇಕು.
ಏನ?
ಆಮೇಲೆ ಇದು ಅಲ್ಲಿಗೆ ಹಾಕ್ಬೇಕು, ತಿನ್ಬೇಕು.
ಏನೇನ ಕೇರ್ಪೇಟೆಗೆ ಹೋಗ್ತಂತಿರ್ಬೇಕು?
ಸಾಮಾನ ಇದನ್ನ ನೋಡಿ.
ಅದು ಈರುಳ್ಳಿ.
ಈರುಳ್ಳಿ.
ಇಲ್ಲೇ ಅವಲ್ಲ.
ಈರುಳ್ಳಿ ತೋರಿಸ್ಲ.
ಕಂಬಳಿ ಹುಳ, ಕಂಬಳಿ ಹುಳ ನೋಡಿ, ಇದೆಲ್ಲ ಬಿತ್ತು. ತೋರ್ಸು ತೋರ್ಸು ನೋಡಿ. ಅಯ್ಯೋ, ಈ ಮಳೆ ಬಂದ್ಬಿಟ್ಟು ಕಂಬಳಿ ಹುಳ ಜಾಸ್ತಿ ಆಗ್ಬಿಟ್ಟವ್ ಕಣ. ಟಾಟಾ ನಮಗೆ ಕಂಬಳಿ ಹುಳ.
ಏಯ್.
ನೋಡಿಲಿ.
ಒಂದ್ ದಿವಸ ನೀವು ಅವತ್ತು ನಿಮ್ಗೆ ಕಂಬಿ ಹುಳ ಕಚ್ಚಿತ್ತು ಅಲ್ವಾ?
ಅಯ್ಯೋ, ಕಚ್ಚೆಲ್ಲ ಕಣವ ಇವು, ಕೂದ್ಲೈತಲ್ಲ.
ಹ್ಞೂ, ಚುಚ್ಚುತ್ತವೆ.
ಉರಿ ಉರಿ.
ಉರಿತವೆ.
ತೊಳ್ಕೊಂಡ್ಬಿಡ್ತೀನಿ ತಡಿ, ಬಿಸಾಕಿ. ಇಲ್ಲಿ ಇಲ್ಲಿ ಕಿಟಕಿ ಒಳಗಿಂದ ಬಿಸಾಕ್ತೀನಿ. ಅದು ಕಾಣಿಸಲ್ಲ. ಅಯ್ಯೋ, ತೊಳೆದು ಬಿಡ. ನಾನು ನೋಡೇ ಇಲ್ಲ. ಅಯ್ಯೋ, ಇನ್ನೂ ಸ್ಟಾರ್ಟಿನ. ಇವತ್ತು ನೈಟು ಬ್ಲಾಗ್ ನಂದು, ನನ್ನದು ನಂದುವೆ ಅಲ್ವವ?
ಹ್ಞೂ.
ಉಪ್ಪಿಟ್ಟು ನಿಂಗೆ ಅಣ್ಣ ಅಂತ ಉಪ್ಪಿಟ್ಟು ತಿನ್ನ, ನೀನು ತಿಂತೀಯಲ್ವ ಮಗ? ಬಿಸಿ ಉಪ್ಪಿಟ್ಟು ನನಗೆ ಇಷ್ಟ, ನನ್ನ ಮಗುಗೆ ಇಷ್ಟನಾ ಇಲ್ವವ?
ಇಷ್ಟ.
ಆ?
ಇಷ್ಟ.
ಇಷ್ಟನಾ?
ಅಣ್ಣ ತಿಂತೈತೆ ಅದಕ್ಕೆ.
ವಾ.
ಮೇಲೆ ಕಿತ್ತು ಕಟ್ತಿದ್ದೀರ ನೀವು.
ಮೇಲೆ ಕಂಟ.
ಹ್ಞೂ, ಮೇಲೆ ಕಿತ್ತು ಫೋನ್ ವಿಡಿಯೋ ಮಾಡೋಕ್ಕೆ.
ನೋಡಿ ನನ್ನ ಮಗ ನನ್ನ ಕಣ್ಣು ವಿಡಿಯೋ ಮಾಡ್ತಾವನೆ. ಹಿಂಗವೆ ನನ್ನ ಕಣ್ಣು. ಏ, ನನ್ನ ಕಣ್ಣು ಚೆನ್ನಾಗವ ಇಲ್ವೋ?
ಚೆನ್ನಾಗವೆ.
ಹೆಂಗವೆ?
ಒಂದ್ಸತಿ ಕಣ್ ತೋರ್ಸಿ.
ಬೆಕ್ಕು ಥರ ಇದಾವ, ನಾಯಿ ಥರ ಇದಾವ ನನ್ನ ಕಣ್ಣು? ಕರೆಕ್ಟಾಗಿ ಹೇಳು, ಬೆಕ್ಕು ಕಣ್ ಥರ ಅವ, ನಾಯಿ ಕಣ್ ಥರ ಅವ?
ಪೂರ್ವ ಕುಂತರ.
ಏ, ಪೂರ್ವಿ ಅಕ್ಕನ ಕಣ್ ಥರ ಅಲ್ಲ, ಅವಳ ಕಣ್ ಥರ ನನ್ನ ಕಣ್ಣು ಯಾಕೆ ಬರುತ್ತೆ?
ಒಂದ್ಸತಿ ನನ್ನ ಆಡ್ತೀನಿ ಒಂದ್ಸತಿ.
ಸಾಕು ಸಾಕು. ಅಯ್ಯೋ, ಕಣ್ಣೆಲ್ಲ ಮಂಜಾಗೋಯ್ತು.
ನಿಮ್ದು?
ಕಣ್ಣು ಮಂಜಾಗೋಯ್ತು.
ನಿಮ್ಮ ಕಣ್ಣಂಗೆ ಐತಿ ಗೊತ್ತಾ?
ಬಿಡ್ತಿಲ್ಲ ನೋಡಿ ನಿನಗೆ.
ನಂಗೆ ಲೈಟ್ ಅಂದ್ರೆ ತುಂಬಾ ಹತ್ಕೊಂಡು ಹೋಗ್ಬಿಡ್ತೀನಿ.
ಕಣ್ಣು ಹೊಂಟೋಯ್ತವೆ, ಕಣ್ಣು ಹೊಂಟೋಯ್ತು. ತುಂಬ ಹತ್ರಕ್ಕೆ ಹೋದ್ರಿ.
ಕೈ ತೊಳೆದಿದ್ದೋ ಇಲ್ವೋ?
ಇಲ್ಲ.
ತೊಳೆದಿಲ್ಲ ಕೈ ಕೊಳಕ. ಅದ್ರ ಮೇಲೆ ಕುತ್ಕೊಬಿಡತ್ತೆ ಸ್ಟವ್ ಮೇಲೆ. ಹಾ, ಸ್ಟವ್ ಮೇಲೆ ಕುತ್ಕೊಬಿಡು. ಹಾ, ಆಯ್ತಾ?
ಕೇಳೋದಿಲ್ಲ.
ಎಲ್ಲ ಇಟ್ಕೊಡ್ತೀನಿ. ಹಾಂ, ಎತ್ಕೊಂಡೋಗಿ. ಆ ಕವರ್ ಕೊಡೋ, ಕವರಕ್ಕೆ.
ತಿನ್ನಕ್ಕೆ ಕೈ ಬಿಡ್ತದೆ ಅಂತ.
ಹಾ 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 ಹಾ. ಉಪ್ಪಿಟ್ಟು ಜೊತೆಗೆ ಚೂರು ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ದಿನ ಆಗ್ಬಿಟ್ಟೈತೆ ಮೆಣಸಿನ್ಕಾಯಿ ಬಜ್ಜಿ ಮಾಡಿ. ಅದಕ್ಕೆ ಒಂಚೂರು ಅಕ್ಕಿ ಹಸಿಟ್ಟು ಮಿಕ್ಸ್ ಮಾಡ್ಕೊತೀನಿ, ಗರಿ ಗರಿ ಆಗಿರುತ್ತೆ. ಸಾಕು. ಹಚ್ಚ ಖಾರದ ಪುಡಿ ಖಾಲಿ ಆಗೈತೆ, ಚೂರು ಆಗುತ್ತೆ. ಹೆಣ್ಮಕ್ಳ ಜೀವನ ಅಡುಗೆ ಮನೆಗೆ ಅಷ್ಟೇ ಸೀಮಿತ ಅಂದ್ಕೊಳ್ಳಿ. ನಾವು ಇಷ್ಟ ಕೇಳೋರು ಇಲ್ಲ, ಕಷ್ಟ ಕೇಳೋರು ಇಲ್ಲ. ಕರೆಕ್ಟ್ ಟೈಮಿಗೆ ಮಾಡಾಕಿದ್ರೆ ಮುಗೀತು. ಎಲ್ಲರ ಮನೇಲೂ ಇಷ್ಟೇ. ಉಪ್ಪು. ಮೆಣಸಿನ ಪುಡಿನೂ ಹಾಕ್ತಾಯಿದ್ದೀನಿ. ನನ್ನ ಕೈಗೆ ಏನೇನು ಸಿಗ್ತೈತೆ ಅದೆಲ್ಲ ಹಾಕೋದು. ಚೆನ್ನಾಗಿದ್ರು ಸರಿ. ನೋಡಿ, ಎಣ್ಣೆ ಕಾಯಲಿ, ಕಾಯಿ ತುರ್ಕೊಬಿಡ್ತೀನಿ ಅಷ್ಟೊತ್ತಿಗೆ ಉಪ್ಪಿಟ್ಟಿಗೆ. ನೋಡಿ, ಬಜ್ಜಿ ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ. ವಿಡಿಯೋ ಆನ್ ಮಾಡಿದ್ದೀನಿ ಅಂದ್ಬಿಟ್ಟು ಆನೇ ಮಾಡಿಲ್ಲ, ಆಫ್ ಮಾಡಿದ್ದೀನಿ. ತಲೆ ಕೆಟ್ಟೋಗೈತೆ. ತಗೊಂಡವ ಬಿಡೋದ ರವೆನ ನೀನು ಇಡು ಎಲ್ಲ ಅದರಲ್ಲಿ ಹಾಕು. ಮನೆಯೆಲ್ಲ ರವೆ ಆಯ್ತೈತೆ, ಹಾಕು ಹಾಕು ರವೆನ.
ಸ್ವಲ್ಪ ತಗೋ.
ಇಟ್ಕೊಳ್ಳಿ. ಕರೆಂಟ್ ಐತೈತೆ, ಬೇಗ ಬೇಗ ಮಾಡು, ಕರೆಂಟ್ ಅದ್ರೊಳಗೆ ಬಿಟ್ಬಿಟ್ಟಿಯಾ? ನನ್ನ ನಮ್ಮ ಹುಡುಗಂಗೆ ಎಲ್ಲಾನು ಹೇಳ್ಬೇಕು.
ಝೂಮ್ ಮಾಡ್ತತೆ, ಝೂಮ್ ಝೂಮ್ ಝೂಮ್.
ಸೂ.
ಇಲ್ಲಿ ಮಾಡೋದಾದ್ರೆ ಝೂಮ್ ಮಾಡ್ತೈತೆ ನನ್ನ. ಹಂಗೆಲ್ಲ ಮಾಡಬಾರ್ದು. ಈರುಳ್ಳಿ ಬಜ್ಜಿ ಬೇಕಂತೆ, ಈರುಳ್ಳಿ ಬಜ್ಜಿ.
ಈರುಳ್ಳಿ ಬಜ್ಜಿ ನೋಡ್ಕೊಳ್ಳಿ, ಈರುಳ್ಳಿ ಬಜ್ಜಿ.
ನನ್ನ ಮಗ ನಂದೇ ಪ್ರಪಂಚ. ನನ್ನ ನಂದು ನನ್ನ ವಸ್ತುದೇ ಪ್ರಪಂಚ.
ನೋಡಿ, ಬೆಂಕಿ ಬೆಂಕಿ.
ಏನೂ ಸಿಗಲ್ಲ.
ನೋಡಿ. ರವೆ, ರವೆ.
ಈರುಳ್ಳಿ ಬಜ್ಜಿ. ಏ, ರವೆ ಒಳಗೆ ಹಾಕ್ಬೇಡ. ಈರುಳ್ಳಿ ಬಜ್ಜಿ ನನ್ನ ಮಗನಿಗೋಸ್ಕರ ಈರುಳ್ಳಿ ಬಜ್ಜಿ.
ಈರುಳ್ಳಿ ಬಜ್ಜಿ.
ಎಷ್ಟು ತಿಂತೀಯವ ಈರುಳ್ಳಿ ಬಜ್ಜಿ?
ನಾಲ್ಕು.
ನಾಲ್ಕು ತಿಂತೀಯ? ಸರಿ, ಆಯ್ತು ಮಾಡು. ಆ ಬಟ್ಟೆ ಒಣಗಾಕ್ಬೇಕು ಇನ್ನೂ ಹೋಗಿ.
ಇವೆಲ್ಲ ನೋಡಿ ಕೋಟಿಂಗ್ ಅಮೇರಿಕ ತಿಂತೀನಿ. ಇವೆಲ್ಲ ನೋಡಿ ಕೊಡ್ತೀನಿ.
ಬಿಸಿ ಬಿಸಿ ಬಜ್ಜಿ, ಬಿಸಿ ಬಿಸಿ ಬಜ್ಜಿ ರೆಡಿಯಾಗಿದೆ. ಉಪ್ಪಿಟ್ಟು, ನೈಟ್ ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು. ಬೆಣ್ಣೆ ಕಡ್ದಿಟ್ಟಿದ್ದೀನಿ, ಈಗ ಬೆಣ್ಣೆ ತೆಗಿತೀನಿ ಕುತ್ಕೊಂಡು. ಬಿಸಿನೀರು ಕಾಯೋಕೆ ಇಟ್ಟಿದ್ದೀನಿ. ಬೆಣ್ಣೆ ತೆಗೆದು ಫ್ರಿಜ್ಜಿಗಿಟ್ಟರೆ ಅಡುಗೆ ಮನೆ ಪಾತ್ರೆ ತೊಳೆದ್ರೆ ನೈಟ್ ಕೆಲಸ ಮುಗೀತು. ನೋಡಿ, ಮನೇಲೆ ಈಗ ಬೆಣ್ಣೆ ತೆಗೆದು ತುಪ್ಪ ಕಾಯಿಸ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡಿದ್ರು ನಾನೇನು ಮಾಡ. ಯಾವಳಾರು ಕೈಗೆ ಗ್ಲೌಸ್ ಹಾಕೊಂಡು ತಿಂತಾರಾ? ಕೂತ್ಕೋ, ನಾನು ಹಾಕ್ಕೊಡ್ತೀನಿ, ಕೂತ್ಕೋ. ನೀ ಸರಿಯಾಗಿ ಕೂತ್ಕೋವಾ, ಕೊಡಿಲಿ. ಬೇಡ, ನಮ್ಮ ಅಲ್ವಾ, ಚೆಲ್ಬೇಕಲ್ಲ ಮಾತ್ರ ಹೇಳ್ತೀನಿ, ಹೊಡ್ದಾಕ್ಬಿಡ್ತೀನಿ. ಚೆಲ್ದಂಗೆ ಹಾಕೊಂಡು ತಿನ್ನವ. ನಾನು ಅದಕ್ಕೆ ಹೇಳಿದ್ದು ಸುಡುತ್ ಕೊಡ ಅಂದರೆ. ಇಲ್ಲ ಕಣ, ಹಾಕೋ. ಇಲ್ಲ ಇಲ್ಲ, ಹಾಕೋ, ಅದು ಹೋಗುತ್ತೆ. ತಟ್ಟೆ ತೊಳ್ಕೊ ಬಂದಿದೆಯಲ್ಲ ಅದಕ್ಕೆ ಹಾಕೋ. ಏ ಯಾಕಡ. ನನ್ನ ಮಗ ಗುಡ್ಡಾಗ್ಬಿಟ್ಟನೆ ಈಗ, ದೊಡ್ಡವನಾಗನೆ. ಹೋಮ್ವರ್ಕ್ ಎಲ್ಲ ಫಾಸ್ಟಾಗಿ ಬರೆದ್ಬಿಟ್ಟು ಫಾಸ್ಟಾಗಿ ಓದ್ಬಿಟ್ಟುತ್ತೆ ಅಲ್ವವ? ಆಮೇಲೆ ಈ ಥರ ಯಾವ್ದು ಇದು ನಾನು?
529.
529. ಇದು ಶಿವ ಶಿವ ಹಾಕಬಿಡುತ್ತೆ ಆಮೇಲೆ.
ಡಮ್ ಡುಮ್ ಮುಸ್ಲಾ.
ಸಾಕು ಸಾಕು ಸಾಕು.
ಡಮ್ ಡುಮ್ ಮುಸ್ಲಾ.
ಹಂಗಾದ್ರೆ ತಿನ್ನಕ್ಕಾಗಲ್ಲ. ಹಾಂ ಹಾಂ, ಸಾಕು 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 ಸಾಕು. ಹಾಂ, ಅಲ್ಲಿ ಈರುಳ್ಳಿ ಬಜ್ಜಿ ಹಾಕಿದ್ರೆ ಅದು ಹಾಕು. ಅಲ್ಲೇ ಐತೆ ನೋಡುವ.
ಇದು.
ಹಾಂ, ಈರುಳ್ಳಿ ಬಜ್ಜಿ ಐತೆ ನೋಡು.
ಇದು ಬಜ್ಜಿ.